ಆಮೇಲೆ ಈ ರಾಜಕಾರಣಿಗಳ ಹತ್ರ ಬರೋರು ಯಾರಪ್ಪ ಅಂತಂದ್ರೆ, ಈ ಅಧಿಕಾರಿಗಳು ಗೌರವ ಕೊಡದೆ ಹೋದವರು ಮಾತ್ರ ರಾಜಕಾರಣಿಗಳ ಹತ್ರ ಬರ್ತಾರೆ. ಹಿಂಸೆ ತಡೆ ನಾನು ನೋಡಿದೀನಿ, ಬರೀ ಲಂಚ ಕೇಳೋದು ಸುಮ್ನೆ ಖಾತೆಗೆ. ಈಗ MLA ಹೇಳ್ತಾ ಇದ್ರು ನನಗೆ, ಪಾಪ ಯಾರೋ ಸೈಟ್ ಕಳ್ಕೊಬಿಟ್ಟವ್ರಂತೆ PDಯಲ್ಲಿ. ಸೈಟ್ ಕಳ್ಕೊಂಡವನು ಅವನ್ಗೆ ಹತ್ರ ಪತ್ರ ಕೊಡೋದು ಬಿಟ್ಬಿಟ್ಟು ಅವ್ನಿಗೇನೋ ಸಬೂಬು ಹೇಳಿ ಕಳ್ಸ್ಬಿಡೋದು. ತಿರ್ಗಾ ಅವನು ಹೋಗಿ ಏಜೆಂಟ್ ಹೋಗಿ ನೀನ್ ಯಾಕೆ ನಾ ಮಾಡಿಸ್ಕೊ ಬರ್ತೀನಿ ಅಂತ ಕೊನೆಗೆ 6ಕ್ಕೆ 3 ಕೇಳು ಬರ್ಕೊಂಡು ಬರೋದು. ಇವೆಲ್ಲ ಜಾಸ್ತಿ ನಡೀತಾ ಇದೆ. ಇದನ್ನ ತಪ್ಪಿಸ್ಬೇಕು ಅನ್ನೋ ದೃಷ್ಟಿಯಿಂದನೇ ನಾವು ಏನೇ ಇದ್ರು ನೀವು ನಿರ್ದಾಕ್ಷಿಣ್ಯವಾಗಿ ನನ್ನ ಹೆಸರು ಹೇಳಿ ಯಾರು ಕೇಳ್ತಾ ಇರ್ಲಿ, ಕೃಷ್ಣ ಬೈರೇಗೌಡರ ಹೆಸರು ಹೇಳಿ ದುಡ್ಡು ಕೇಳ್ತಾ ಇರ್ಲಿ, ವಿಶ್ವನಾಥ್ ಹೆಸರು ಹೇಳಿ ಕೇಳ್ತಾ ಇರ್ಲಿ, ಪೊಲೀಸವ್ರು ಕೇಳ್ತಾ ಇರ್ಲಿ, ರೆವಿನ್ಯೂ ಇನ್ಸ್ಪೆಕ್ಟರ್ ಹೆಸರು ಕೇಳ್ತಾ ಇರ್ಲಿ, ಯಾವುದೇ ಅಧಿಕಾರಿ ಹೆಸರು ಕೇಳ್ತಾ, ನಿರ್ದಾಕ್ಷಿಣ್ಯವಾಗಿ ಹೇಳಿ. ಇಲ್ಲೇ ಕರೆಕ್ಟ್ ಸುಳ್ಳು ಹೇಳ್ಬಾರ್ದು. ಸುಳ್ಳು ಹೇಳಿದ್ರೆ ತಿರ್ಗಾ ನಿಮ್ಮ ಕೇಸ್ ಆಯ್ತದೆ. ಕರೆಕ್ಟಾಗಿ ಏನೇ ಹೇಳಿದ್ರು ಕೂಡ ಆ ಎಲ್ಲ ಕೆಲಸಗಳನ್ನ ಬಗೆಹರಿಸುವಂತ ವಿಚಾರಕ್ಕೆ ನಾವಿಲ್ಲಿಗೆ ಬಂದಿದ್ದೇವೆ. ನಮ್ಗೆ ಕರೆಕ್ಟಾಗಿ 5 ಕೆಜಿ ಅಕ್ಕಿ, 5 ಕೆಜಿ ದುಡ್ಡು ಕೊಡ್ತಾ ಇದೀವಿ. ಏನಾದ್ರು ಸೆಂಟ್ರಲ್ ಗೌರ್ಮೆಂಟ್ ಕೊಡ್ಲಿಲ್ಲ ಅಂತಂದ್ರೆ ನೋಡೋಣ, ಅದನ್ನ ಟೆಂಡರ್ ಗಿಂಟರ್ ಕರೆದು 4 ಕೆಜಿ ಕೆಲವು ಕೊಡಬೇಕು ಅಂತ ಈಗ ಅಲ್ಲಿ ಕೊಟ್ಟಂತ ಮಾತು. 5 ಗ್ಯಾರಂಟಿ ಹೇಳಿದ್ದು, 5 ಗ್ಯಾರಂಟಿ ಕೊಡ್ತಾ ಇದೀವಿ. ನಿಮ್ಗೆಲ್ಲ ಫ್ರೀ ಕರೆಂಟು 200 ಯೂನಿಟ್ ವರೆಗೂ ಆಲೆ ಬರ್ತಾ ಇದೆ, ಬಿಲ್ ಬರ್ತಾ ಇದೆ, 2000 ರೂಪಾಯಿ ಬರ್ತದೆ. ನಾನು.